ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಪೋಷನ್ ಟ್ರ್ಯಾಕರ್ ಅಪ್ಲಿಕೇಶನ್ ಅಲ್ಲಿ ಮಕ್ಕಳಿಗೆ ಸ್ವಂತ ಆಧಾರ್ ಅಂದ್ರೆ ಬಾಲ ಆಧಾರ್ ಹಾಕಿ ಅಪ್ಡೇಟ್ ಮಾಡ್ಕೊಂಡಿರ್ತಾರಲ್ಲ, ಅಂತಹ ಮಕ್ಕಳಿಗೆ ನಾವು ಅಬಾ ಐಡಿ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಮೊದಲು ನೀವು ಬೆನಿಫಿಷರಿ ಅಂತ ಕಾಣ್ತಾ ಇದೆಯಲ್ಲ, ಆ ಬೆನಿಫಿಷರಿ ಕ್ಲಿಕ್ ಮಾಡಿ. ಇಲ್ಲಿ ನಾನು ಮೂರರಿಂದ ಆರು ವರ್ಷದ ಒಂದು ಮಗುನ ನಾನು ಉದಾಹರಣೆಯಾಗಿ ತಗೋತಾ ಇದ್ದೀನಿ. ಹಾಗಾಗಿ ಮೂರರಿಂದ ಆರು ವರ್ಷದ ಮಗುನ ನಾನು ಕ್ಲಿಕ್ ಮಾಡ್ತೀನಿ. ಸೊ ಮೂರರಿಂದ ಆರು ವರ್ಷದ ಮಗುವಲ್ಲಿ ನಾನು ಮೊದಲನೇ ಮಗು ಕಾಣ್ತಾ ಇದ್ದೀನಿ ನೋಡಿ, ಚಿರಂತ್ ಅಂತ. ಆ ಚಿರಂತ್ ಅಂತ ಮಗುನ ನಾನು ಉದಾಹರಣೆಯಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಮಗುಗೆ ಸ್ವಂತ ಆಧಾರ್ ಹಾಕಿ ಬಾಲ ಆಧಾರ್ನ ಹಾಕಿ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಬಾಲ ಆಧಾರ್ ಹಾಕಿ ಅಪ್ಡೇಟ್ ಮಾಡ್ಕೊಂಡಿರ್ತಕ್ಕಂಥ ಮಗುಗೆ ಯಾವ ರೀತಿ ನಾವು ಅಬಾ ಐಡಿ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಆ ಮಗುವಿನ ಮುಂದೆ ನಿಮಗೆ ತ್ರೀ ಡಾಟ್ಸ್ ಕಾಣ್ತಾ ಇದೆಯಲ್ಲ, ಆ ತ್ರೀ ಡಾಟ್ಸ್ ನೀವು ಕ್ಲಿಕ್ ಮಾಡಿ. ತ್ರೀ ಡಾಟ್ಸ್ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ಈ ತರ ಆಪ್ಷನ್ ಓಪನ್ ಆಗುತ್ತೆ. ಅದರಲ್ಲಿ ಐದನೇ ಆಪ್ಷನ್ ಇದೆಯಲ್ಲ, ಕ್ರಿಯೇಟ್ ಬಾರ್ ರಿಟ್ರೀವ್ ಅಬಾ ಇದೆಯಲ್ಲ, ಆ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಗೆ ಮತ್ತೆ ಎರಡು ಆಪ್ಷನ್ ಕೇಳುತ್ತೆ. ನಿಮ್ಗೆ ಕ್ರಿಯೇಟ್ ಬಾಲ ಅಬಾ ಅಂತ ಒಂದು ಕೇಳುತ್ತೆ, ಹಾಗೆ ಆಲ್ರೆಡಿ ಕ್ರಿಯೇಟೆಡ್ ಬಾಲ ಅಬಾ ಅಂತ ಇನ್ನೊಂದು ಆಪ್ಷನ್ ಕೇಳುತ್ತೆ. ಸೊ ನಾವಿಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ, ಕ್ರಿಯೇಟ್ ಬಾರ್ ರಿಟ್ರೀವ್ ಬಾಲ ಅಬಾ ಇದೆಯಲ್ಲ, ಆ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡ ನಂತರ ಮತ್ತೆ ನಮ್ಗೆ ಎರಡು ಆಪ್ಷನ್ ಕೇಳುತ್ತೆ. Aadhaar demographic authentication, Aadhaar O T P ಅಂತ ಎರಡು ಆಪ್ಷನ್ ಕೇಳುತ್ತೆ. ಅದರಲ್ಲಿ ನಮಗೆ ಮೊದಲನೇ ಆಪ್ಷನ್ ಇದೆ ನೋಡಿ, ಆಧಾರ್ ಡೆಮೋಗ್ರಫಿಕ್ ಅಥೆಂಟಿಕೇಶನ್ ಅಂತ ಕಾಣ್ತಾ ಇದೆಯಲ್ಲ, ಆ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡ ನಂತರ ನಮ್ಗೆ ಆ ಬಾಲ ಆಧಾರ್ ಹಾಕಿ ಅಪ್ಡೇಟ್ ಮಾಡ್ಕೊಂಡಿರ್ತೀವಲ್ಲ, ಆ ಮಗುದು ಆಧಾರ್ ಇನ್ಫಾರ್ಮೇಶನ್ ನಮ್ಗೆ ಇಲ್ಲಿ ಶೋ ಆಗುತ್ತೆ. ಸೊ ಆ ಮಗುವಿನ ಆಧಾರ್ ಇನ್ಫಾರ್ಮೇಶನ್ ಕೆಳಗಡೆ ನಿಮ್ಗೆ ಒಂದು ಕನ್ಸೆಂಟ್ ಫಾರ್ಮ್ ಓಪನ್ ಆಗಿದೆ ನೋಡಿ. ಕನ್ಸೆಂಟ್ ಫಾರ್ಮ್ ಪಕ್ಕದಲ್ಲೇ ನಿಮ್ಗೆ ಚಿಕ್ಕದಾಗಿ ಒಂದು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಆ ಬಾಕ್ಸ್ ನ ನೀವು ಕ್ಲಿಕ್ ಮಾಡಿ. ಆ ಬಾಕ್ಸ್ ನ ನೀವು ಕ್ಲಿಕ್ ಮಾಡಿದ ನಂತರ ನಿಮ್ಗೆ ರೆಡ್ ಅಲ್ಲಿ ನಿಮ್ಗೆ ವೆರಿಫೈ ಅಂತ ಕಾಣ್ತಾ ಇದೆಯಲ್ಲ, ಅದನ್ನ ನೀವು ಕ್ಲಿಕ್ ಮಾಡಬೇಕು. ಒಂದ್ಸತಿ ನೀವು ವೆರಿಫೈ ಅಂತ ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಅಬಾ ಐಡಿ ಸಕ್ಸಸ್ಫುಲಿ ಆಗಿ ಜನರೇಟ್ ಆಗಿರೋದು ಮೆಸೇಜ್ ಈ ತರ ಓಪನ್ ಆಗುತ್ತೆ. ಅಲ್ಲಿಗೆ ನಿಮ್ಗೆ ಅಬಾ ಐಡಿ ಕ್ರಿಯೇಟ್ ಆಗಿದೆ ಅಂತ ಅರ್ಥ. ಸೊ ಈ ರೀತಿ ನೀವು ಸ್ವಂತ ಆಧಾರ್ ಹಾಕಿ ಅಪ್ಡೇಟ್ ಮಾಡ್ಕೊಂಡಿರ್ತೀರಲ್ಲ, ಅಂತಹ ಮಕ್ಕಳಿಗೆ ನೀವು ಅಬಾ ಐಡಿನ ಈ ರೀತಿ ಕ್ರಿಯೇಟ್ ಮಾಡಬೇಕು. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಗಳನ್ನ ನೀವು ನೋಡಬೇಕು ಅನ್ನೋದಾದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಭೇಟಿ ನೀಡಿ, ಸಬ್ಸ್ಕ್ರೈಬ್ ಆಗಿ, ಹಾಕಿರ್ತಕ್ಕಂತಹ ಪ್ರತಿಯೊಂದು ವಿಡಿಯೋಗೂ ನೀವು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡ್ಕೋಬೇಕಾಗಿ ಕೇಳ್ಕೊಳ್ತೇನೆ.